ನಾವು ಅವ್ರನ್ನ ಸಂಪರ್ಕಿಸಲಿಕ್ಕೆ ಹೋಗಿಲ್ಲ. ಅವರು ಈಗ ನಾವು ಇಲ್ಲಿ ಚೇರ್ಮನ್ ಆಫೀಸ್ ಬಂದಾಗ CM phone ಮಾಡಿಬಿಟ್ಟು, ಇಲ್ಲ ನಾವು ಸಾಯಂಕಾಲದವ್ರಿಗೆ ಬರ್ತೀವಿ, ಕೂತ್ಕೊಂಡು ಚರ್ಚೆ ಮಾಡೋಣ, ಆಮೇಲೆ ನೀವು ತೀರ್ಮಾನ ಮಾಡಿ ಅಂತಿದ್ದಾರೆ. ಅದಕ್ಕಾಗಿ ವೇಟ್ ಮಾಡ್ತೀವಿ.
ಸರ್, ಮುನಿಯಪ್ಪ ಅವ್ರು ಹೇಳ್ತಾರೆ ನಾನು.
I mean ಇಟ್ಕೊಂಡು ಹೋಗ್ತಿದ್ದಾಗ ಆವಾಗ ನಾನು ಸಚಿವನಾಗಿದ್ದೆ, ಮಂತ್ರಿ ಆಗಿದ್ದೆ. ಪುಡುಗೋಸಿ ಬ್ಯಾಗ್ ಇಟ್ಕೊಂಡು ನಮ್ಮ ಹಿಂದೆ ಬರ್ತಿದ್ದ, ಮರ್ತು ಬಿಟ್ಟಿದ್ದ ನಾ ಕೇಳಿ.
ಮತ್ತೆ ಯಾಕೆ ಅವ್ರು ನಿಮ್ಮ ಬೇಡಿಕೆಗೆ ಒಪ್ತಾ ಇಲ್ಲ?
ಆವಾಗ ನಾನು ಸಚಿವರಾಗಿದ್ದೆ. ನನಗೆ ತಗೊಂಡು ಬರೋದಲ್ಲ. 91 ಅಲ್ಲಿ ಫಸ್ಟ್ ಎಲೆಕ್ಷನ್ ಅಲ್ಲಿ I was a minister. I only got him the ticket.
ಅಲ್ಲ, ಮತ್ತೆ ಅವ್ರು ನಿಮ್ಮಂತ ಹಿರಿಯರಿಗೆ ಒಪ್ಕೋಬಹುದಿತ್ತಲ್ಲ ಅಂತ.
ಕೊಡ್ಬೇಕು ಅಂತ ಬಂದ್ರೆ ಈಗ ವಾಪಸ್ ಹೋಗ್ತಿದ್ದೀರಾ, ಏನಾಯ್ತು ಸರ್? ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್? ನಜೀರ್ ಸರ್, ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್?
ಸಾಯಂಕಾಲ ಅವ್ರು ಬಂದು ಮಾತಾಡ್ತೀವಿ ಅಂತ ಡಿಸ್ಕಸ್. ಅವ್ರು ಬಂದ್ಮೇಲೆ ನಾವು ಬಂದು ಮಾತಾಡ್ತೀವಿ, ಮತ್ತೆ ತೀರ್ಮಾನ ಮಾಡೋಣ.
ಸರ್, ಈಗ
ಸರ್, ನಿಮಗೆ ಬಹಳ ವಿರೋಧ ಇತ್ತು, ಇಡೀ ಜಿಲ್ಲೆಯಲ್ಲೇ ವಿರೋಧ ಇತ್ತು, ಇದು ಗೊತ್ತಿತ್ತು. ಗೊತ್ತಿದ್ರು ಕೂಡ ಈಗಾಗಲೇ ಟಿಕೆಟ್ ವಿಚಾರವಾಗಿ ಇಲ್ಲಿವರೆಗೂ ಬಂದು ವಾಪಸ್ ಹೋಗ್ತಿರ್ತಕ್ಕಂಥದ್ದು ಎಷ್ಟು ಸರಿ ಅನ್ಸುತ್ತೆ ಸರ್? ಯಾಕಂದ್ರೆ ರಾಜೀನಾಮೆನ ನೀವು ಗಿಮಿಕ್ಕಿಗೆ ಯೂಸ್ ಮಾಡಿದ್ರಿ ಅನ್ನುವಂತ ಆರೋಪ ಬರ್ತಿದೆ.
ಸೀಟ್ ರಾಜೀನಾಮೆ ಕೊಡೋದು it is my fundamental right. DCM ಸೇರಿ ವೇಟ್ ಮಾಡಿ ನಾವು ಬೆಂಗಳೂರು ಬರೋರಿಗೆ ಅಂತ ಕೇಳ್ಕೊಂಡಿದ್ದಾರೆ. So it is my duty to honour their word. ನಾವು ಅವ್ರನ್ನ ಸಂಪರ್ಕಿಸಲಿಕ್ಕೆ ಹೋಗಿಲ್ಲ. ಅವರು ಈಗ ನಾವು ಇಲ್ಲಿ ಚೇರ್ಮನ್ ಆಫೀಸ್ ಬಂದಾಗ CM phone ಮಾಡಿಬಿಟ್ಟು, ಇಲ್ಲ ನಾವು ಸಾಯಂಕಾಲದವ್ರಿಗೆ ಬರ್ತೀವಿ, ಕೂತ್ಕೊಂಡು ಚರ್ಚೆ ಮಾಡೋಣ, ಆಮೇಲೆ ನೀವು ತೀರ್ಮಾನ ಮಾಡಿ ಅಂತಿದ್ದಾರೆ. ಅದಕ್ಕಾಗಿ ವೇಟ್ ಮಾಡ್ತೀವಿ.
ಸರ್, ಮುನಿಯಪ್ಪ ಅವ್ರು ಹೇಳ್ತಾರೆ, ನಾನು.
I mean ಇಟ್ಕೊಂಡು ಹೋಗ್ತಿದ್ದಾಗ ಆವಾಗ ನಾನು ಸಚಿವನಾಗಿದ್ದೆ, ಮಂತ್ರಿ ಆಗಿದ್ದೆ. ಪುಡುಗೋಸಿ ಬ್ಯಾಗ್ ಇಟ್ಕೊಂಡು ನಮ್ಮ ಹಿಂದೆ ಬರ್ತಿದ್ದ, ಮರ್ತು ಬಿಟ್ಟಿದ್ದ ನಾ ಕೇಳಿ.
ಮತ್ತೆ ಯಾಕೆ ಅವ್ರು ನಿಮ್ಮ ಬೇಡಿಕೆಗೆ ಒಪ್ತಾ ಇಲ್ಲ?
ಆವಾಗ ನಾನು ಸಚಿವರಾಗಿದ್ದೆ. ನನಗೆ ತಗೊಂಡು ಬರೋದಲ್ಲ. 91 ಅಲ್ಲಿ ಫಸ್ಟ್ ಎಲೆಕ್ಷನ್ ಅಲ್ಲಿ I was a minister. I only got him the ticket.
Sir, ಈಗ ರಾಜೀನಾಮೆ ಕೊಡ್ಬೇಕು ಅಂತ ಬಂದ್ರೆ ಈಗ ವಾಪಸ್ ಹೋಗ್ತಿದ್ದೀರಾ, ಏನಾಯ್ತು ಸರ್?
ಅಲ್ಲ, ಮತ್ತೆ ಅವ್ರು ನಿಮ್ಮಂತ ಹಿರಿಯರಿಗೆ ಒಪ್ಕೋಬಹುದಿತ್ತಲ್ಲ ಅಂತ.
ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್? ನಜೀರ್ ಸರ್, ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್?
ಸಾಯಂಕಾಲ ಅವ್ರು ಬಂದು ಮಾತಾಡ್ತೀವಿ ಅಂತ ಡಿಸ್ಕಸ್. ಅವ್ರು ಬಂದ್ಮೇಲೆ ನಾವು ಬಂದು ಮಾತಾಡ್ತೀವಿ, ಮತ್ತೆ ತೀರ್ಮಾನ ಮಾಡೋಣ.
ಸರ್, ಈಗ.
ಸರ್, ನಿಮಗೆ ಬಹಳ ವಿರೋಧ ಇತ್ತು, ಇಡೀ ಜಿಲ್ಲೆಯಲ್ಲೇ ವಿರೋಧ ಇತ್ತು, ಇದು ಗೊತ್ತಿತ್ತು. ಗೊತ್ತಿದ್ರು ಕೂಡ ಈಗಾಗಲೇ ಟಿಕೆಟ್ ವಿಚಾರವಾಗಿ ಇಲ್ಲಿವರೆಗೂ ಬಂದು ವಾಪಸ್ ಹೋಗ್ತಿರ್ತಕ್ಕಂಥದ್ದು ಎಷ್ಟು ಸರಿ ಅನ್ಸುತ್ತೆ ಸರ್? ಯಾಕಂದ್ರೆ ರಾಜೀನಾಮೆನ ನೀವು ಗಿಮಿಕ್ಕಿಗೆ ಯೂಸ್ ಮಾಡಿದ್ರಿ ಅನ್ನುವಂತ ಆರೋಪ ಬರ್ತಿದೆ.
ಸೀಟ್ ರಾಜೀನಾಮೆ ಕೊಡೋದು it is my fundamental right. DCM ಸೇರಿ ವೇಟ್ ಮಾಡಿ ನಾವು ಬೆಂಗಳೂರು ಬರೋರಿಗೆ ಅಂತ ಕೇಳ್ಕೊಂಡಿದ್ದಾರೆ. So it is my duty to honour their word.